ಓಂ ಶಾಂತಿ. ಮಧುರ ಸಂಬಂಧಕ್ಕಾಗಿ 5 ಸೂತ್ರಗಳು. ಮೊದಲನೇ ಸೂತ್ರ: ನೀವು ಹೇಗಿದ್ದೀರಾ ಹಾಗೇ ಇರಿ, ಯಾಕೆಂದರೆ ಒರಿಜಿನಲ್ದ ಬೆಲೆ ಡೂಪ್ಲಿಕೇಟ್ಗಿಂತ ಜಾಸ್ತಿ ಇರುತ್ತದೆ. ಎರಡನೇ ಸೂತ್ರ: ಚಿಕ್ಕದಾದಂತಹ ಜಗಳದಿಂದ ನಾವು ನಮ್ಮ ಪ್ರೀತಿಯನ್ನು ಕೊನೆ ಮಾಡಿಕೊಳ್ಳುತ್ತೇವೆ. ಇದಕ್ಕಿಂತ ಇದೇ ಒಳ್ಳೆಯದು, ಏನೆಂದರೆ ನಾವು ಪ್ರೀತಿಯಿಂದಲೇ ನಮ್ಮ ಜಗಳವನ್ನು ಕೊನೆ ಮಾಡಿಕೊಳ್ಳೋಣ. ಮೂರನೇ ಸೂತ್ರ: ಜೀವನದ ಒಂದೇ ರೀತಿಯ ಸಮಸ್ಯೆಯಲ್ಲಿ ಒಬ್ಬರು ವಿಚಾರ ಮಾಡುತ್ತಾರೆ ಬಹಳ ದೊಡ್ಡ ಸಮಸ್ಯೆ ಇದೆ ಎಂದು, ಇನ್ನೊಬ್ಬರು ವಿಚಾರ ಮಾಡುತ್ತಾರೆ ಚಿಕ್ಕದಾದ ಸಮಸ್ಯೆ ಎಂದು, ಮೂರನೆಯವರು ವಿಚಾರ ಮಾಡುತ್ತಾರೆ ಇದೇನು ಅಲ್ಲ ಎಂದು. ಅದಕ್ಕಾಗಿ ಸಮಸ್ಯೆ ದೊಡ್ಡದು ಅಥವಾ ಚಿಕ್ಕದು ಪರಿಸ್ಥಿತಿಯ ಮೇಲಿಲ್ಲ, ನಾವು ಎದುರಿಸುವಂತಹ ಶಕ್ತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ದೊಡ್ಡದಾದಂತಹ ಬೆಟ್ಟದ ಸಮಸ್ಯೆಯನ್ನು ದಾರವನ್ನಾಗಿ ಮತ್ತು ದಾರವನ್ನು ಹತ್ತಿಯನ್ನಾಗಿ ಮಾಡಿ ಊದಿಬಿಡಿ. ನಾಲ್ಕನೇ ಸೂತ್ರ: ಇಬ್ಬರ ನಡುವಿನ ಸಂಬಂಧ ಒಂದೇ ವಿಚಾರದಿಂದ ಚೇಂಜ್ ಆಗುತ್ತೆ. ಒಂದು ವೇಳೆ ಒಬ್ಬರು ಇನ್ನೊಬ್ಬರ ಕಡಿಮೆತನಗಳ ಚಿಂತನೆ ಮಾಡಿದರೆ ಒಬ್ಬರ ನೆಗೆಟಿವ್ ವೈಬ್ರೇಷನ್ಸ್ ಇನ್ನೊಬ್ಬರಿಗೆ ಹೋಗಿ ತಲುಪುತ್ತದೆ ಮತ್ತು ಇನ್ನೊಬ್ಬರೂ ಕೂಡ ನೆಗೆಟಿವ್ ವಿಚಾರ ಮಾಡಲು ಶುರು ಮಾಡುತ್ತಾರೆ. ಸಂಬಂಧಗಳಲ್ಲಿ ಗಂಟು ಬೀಳಲು ಶುರುವಾಗುತ್ತೆ. ಎಷ್ಟೇ ಹಳೆಯ ಗಂಟುಗಳಿರಲಿ, ಒಬ್ಬರು ಮಾತ್ರ ಚೇಂಜ್ ಆಗಿಬಿಟ್ಟರೆ, ಒಳ್ಳೆಯದನ್ನು ವಿಚಾರ ಮಾಡಲು ಶುರು ಮಾಡಿದರೆ ಸಂಬಂಧಗಳು ಸುಂದರ ಆಗಲು ಶುರುವಾಗುತ್ತದೆ. ಐದನೇ ಸೂತ್ರ: ಯಾವಾಗಲಾದರೂ ಇನ್ನೊಬ್ಬರಿಗಾಗಿ ಸಹಾಯ ಮಾಡಬೇಕಾದ ಪರಿಸ್ಥಿತಿ ಬಂದರೆ ಬಹಳಷ್ಟು ಖುಷಿಯಿಂದ ಮಾಡಿ, ಒತ್ತಾಯದಿಂದ ಅಲ್ಲ. ಬದಲಾಗಿ ಅವರಿಂದ ನಮಗೂ ಸಹಾಯ ಸಿಗಲಿ ಅನ್ನುವ ಇಚ್ಛೆಯನ್ನು ಇಟ್ಟುಕೊಳ್ಳಬೇಡಿ. ನಾವು ಅವರಿಗೆ ಸಹಾಯ ಮಾಡಿದ್ದೇವೆ, ಒಲವು ಮಾಡಿಲ್ಲ. ಉಡುಗೊರೆ ಕೊಡುವುದು ಅಥವಾ ಸಾಲ ಕೊಡುವುದು ಎರಡರಲ್ಲೂ ಬಹಳಷ್ಟು ವ್ಯತ್ಯಾಸ ಇದೆ. ಸಹಾಯ ಮಾಡುವ ಸಮಯ ಇದೇ ನೆನಪಿರಲಿ, ನಾವು ಸಾಲವನ್ನು ತೀರಿಸುತ್ತಾ ಇಲ್ಲ.
ಪ್ರೀತಿಯಿಂದ ಅವರಿಗೆ ಉಡುಗೊರೆ ಕೊಡುತ್ತಿದ್ದೇವೆ ಎಂದು ತಿಳಿದು ಸಹಾಯ ಮಾಡಿ ಮರೆತು ಬಿಡಿ. ಬನ್ನಿ, ಈ ಸೂತ್ರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ ಮತ್ತೆ ಸಂಬಂಧಗಳನ್ನು ಮಧುರವನ್ನಾಗಿ ಮಾಡಿಕೊಳ್ಳಿ. ಧನ್ಯವಾದಗಳು.